ಕಾಂಗ್ರೆಸ್ ಪಕ್ಷ ಅಹಿಂಸಾತ್ಮಕವಾಗಿ ಕೆಲಸ ಮಾಡಿದೆ ಎಂದು ಸಚಿವ ಡಿ ಸುಧಾಕರ್ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಅವರು ಮಾತನಾಡಿದ್ದು, ಪ್ರಾಮಾಣಿಕ ಮುಖ್ಯಮಂತ್ರಿಗಳ ಮೇಲೆ ಸಾಕಷ್ಟು ಅಪವಾದಗಳು ಬರುವುದು ಸಹಜ. ಇನ್ನು ಬಿಜೆಪಿಯವರು ಸಾಕಷ್ಟು ಹಗರಣಗಳನ್ನು ಮಾಡಿ ಎಷ್ಟೋ ಹಗರಣಗಳನ್ನು ಮುಚ್ಚಿ ಹಾಕಿದ್ದಾರೆ. ಮುಖ್ಯಮಂತ್ರಿಗಳು ಯಾವುದೇ ತಪ್ಪು ಮಾಡಿಲ್ಲ. ಸಿಎಂ ಪತ್ನಿ ತ್ಯಾಗ ಮನೋಭಾವನೆಯಿಂದ ತಮ್ಮ ನಿವೇಶನಗಳನ್ನು ವಾಪಸ್ ನೀಡಿ ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಧಕ್ಕೆ ಬರಬಾರದೆಂಬ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಇನ್ನು ಬಿಜೆಪಿಯವರ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಹಗರಣಗಳು ನಡೆದಿವೆ. ಹಿಂಸಾತ್ಮಕ ಮಾರ್ಗದಲ್ಲಿ ನಡೆದಿರುವುದು ಬಿಜೆಪಿಯವರು, ಅಹಿಂಸಾ ಮಾರ್ಗದಲ್ಲಿ ಕಾಂಗ್ರೆಸ್ ಪಕ್ಷ ನಡೆದಿದೆ ಎಂದು ಸಚಿವ ಡಿ ಸುಧಾಕರ್ ಅವರು ಬಿಜೆಪಿ ಪಕ್ಷಕ್ಕೆ ಚಾಟಿ ಬೀಸಿದ್ದಾರೆ.
ಗೌರವವನ್ನು ಕೊಡ್ತೇವೆ ಅನ್ನೋ ಮಾತನ್ನು ಕೂಡ ನಾನು ಜಿಲ್ಲಾ ಮಂತ್ರಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ನಾಯಕರು ಒಂದು ಕಡೆ ಹೇಳ್ತಾರೆ, ಸಿದ್ದರಾಮಯ್ಯ ಅವರು ತಪ್ಪೇ ಮಾಡಿಲ್ಲ ಅನ್ನೋ ಸೈಟ್ ಯಾಕೆ ವಾಪಸ್ ಕೊಟ್ಟರು?
ಸೈಟ್ ಯಾಕೆ ವಾಪಸ್ ಕೊಡ್ತೀರಾ ಅಂತ ಹೇಳಿದ್ರೆ, ಈಗ ಸ್ಪಷ್ಟವಾಗಿ ಹೇಳಿದ್ರಲ್ಲ, ಅದು ನ್ಯಾಯಯುತವಾಗಿದ್ರೂ ಸಹ ಅಪಾದನೆಗಳು ನೀವು ನೋಡಿದಿರಿ. ಹಿಂದೆ ಸೀತೆ ಮಾತೆನ ಯಾರೋ ಮಾತಾಡಿದ್ರು ಅಂತೇಳಿ 14 ವರ್ಷ ವನವಾಸಕ್ಕೆ ಕಳಿಸಿದ್ರು. ಯಾಕೆಂದರೆ ಸತ್ಯನ ಯಾವತ್ತೂ ಮುಚ್ಚಿಡೋಕ್ಕಾಗೋದಿಲ್ಲ. ಸೊ ಆ ಆಸ್ತಿನೇ ಆ ತಾಯಿ ಪಾರ್ವತಿಯವರು ಹೇಳಿದ್ರಲ್ಲ, ಯಾವುದೇ ಆಸ್ತಿ ಒಡವು ನನಗೆ ಯಾವುದು ದೊಡ್ಡದಲ್ಲ ಅಂತ ಮಾತನ್ನು ಹೇಳಿದ್ದಾರೆ.
ಈಗ ಮೂಡ ಕೇಸಲ್ಲಿ ಇಡಿ ಎಂಟ್ರಿ ಆಗಿದೆ, ಸಂಕಷ್ಟ ಆಗಲ್ವಾ ಇಡಿ ಕೇಸ್ ಮಾಡ್ಕೊಂಡಿದೆ?
ಏನೇನು ಆಗಲ್ಲ. ಇವತ್ತು ಮಹಾತ್ಮ ಗಾಂಧೀಜಿ ದಿನ, ಟ್ರೂತ್ ಆಲ್ವೇಸ್ ಪ್ರಿವೈಲ್ಸ್. ಅಸತ್ಯನ ಸತ್ಯ ಹೊಡೆದಾಕುತ್ತೆ. ಬಿಜೆಪಿಯವರು ದಿನ ಅಸತ್ಯ ಮಾತಾಡ್ತಿರ್ತಾರೆ, ಸತ್ಯ ಹೊರಗೆ ಬಂದು ಅದನ್ನು ಕಾಪಾಡುತ್ತೆ.
ಮೂಡ ಇದಕ್ಕೆ ಸೈಟ್ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಇದು ರಾಜಕೀಯ ನಾಟಕ ಅಂತ ಬಿಜೆಪಿ ನಾಯಕರು ಒಂದು ಕಡೆ ಹೇಳ್ತಾರೆ.
ಅವ್ರು ಯಾವತ್ತನ ಕೊಟ್ಟಿದ್ದಾರ? ಇಷ್ಟೆಲ್ಲ ಆಸ್ತಿ ಹೊಡೆದ್ರಲ್ಲ, ಒಂದು ದಿವಸ ಆದ್ರೂ ಕೊಟ್ರ? ಜೈಲಿಗೆಲ್ಲ ಹೋದ್ರಲ್ಲ, ಕೊಟ್ರ? ಜೈಲಿಗೆಲ್ಲ ಹೋದ್ರಲ್ಲಪ್ಪ. ಅವರ ಒಂದು ತ್ಯಾಗ ಮನೋಭಾವನೆ ತೋರಿಸುತ್ತೆ ಅದು. ಯಾಕೆ ಒಂದು ಸಣ್ಣ ಒಂದು ಸೈಟ್ಗೋಸ್ಕರ ನಮ್ಮ ಯಜಮಾನರದ್ದು ಮೇಲೆ ಆಪಾದನೆ ಬರಬೇಕು ಅನ್ನೋ ಒಂದು ಧಾರಾಳ ಭಾವನೆಯಿಂದ ಅವ್ರು ವಾಪಸ್ ಕೊಟ್ಟಿದ್ದಾರೆ ಹೊರತು ಅವರು ಜೆನ್ಯೂನ್ ಆಗಿದ್ರೂ ಅವರು ಕೊಡೋ ಅವಶ್ಯಕತೆ ಇರಲಿಲ್ಲ. ಆದರೆ ಸಮಾಜದ ದೃಷ್ಟಿಯಲ್ಲಿ ಇದೊಂದು ಕಾರಣ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ವಾಪಸ್ ಕೊಟ್ಟರು.
ಮತ್ತೊಂದು ಕಡೆ.